ಅಲ್ಲಿ ಮೂಲ ಮೂಲ ಹಿಡ್ಕೋಬೇಕು.
ಕೊಡೋನ್ನ ಮಿನಿಮಮ್ ಹತ್ತತ್ತು ವರ್ಷ ಜೈಲು, ಬೇಲ್ ಕೊಡಬಾರ್ದು ಅವ್ರಿಗೆ. ಅವಾಗ ಏನಾಗುತ್ತೆ, ಒಂದು ಸ್ಟ್ಯಾಂಡ್ ನಿಂತ್ಕೊಳ್ಳುತ್ತೆ, ಭಯ ಬರುತ್ತೆ.
ಭಯನೂ ಬರುತ್ತೆ, ಹೊರಗೆ ಬರೋದು ತಪ್ತದ ಅದು.
ಇಲ್ಲಾಂದರೆ ಇಲ್ಲಾಂದರೆ ಅವ್ರಿಗೆ ಈಸಿಯಾಗಿ ಬೇಲ್ ತೊಗೋತಾರೆ, ಬರ್ತಾರೆ, ಇನ್ನೊಬ್ಬನ ಕೈಯಲ್ಲಿ ಮಾರಿಸ್ತಾರೆ.
ಹ್ಮ್
ನನಗೆ ಹೌದು, ನನ್ಗೆ ಮೇನ್ ಅಂದರೆ ಮೇಯ್ನ್ ಮಕ್ಕಳ ಮೇಲೆ ಆಗ್ತಿರೋ ಪರಿಣಾಮ.
ಯಾವ್ದೋ ರೂಪದಲ್ಲಿ ಕೊಟ್ಬಿಡ್ತಾರೆ ಹೆಂಗನಲ್ಲಿ.
ಹತ್ತನೇ ಕ್ಲಾಸ್ ಮಕ್ಕಳೇ ಶುರು ಮಾಡಿರೋದು.
ಏನು ಕೆಟ್ಟ ಪರಿಣಾಮ.
ಹ್ಞೂ
ನಾವು ಬಹಳಷ್ಟು ಎಲ್ಲ ಪ್ರಯತ್ನ ಹೃದಯಪೂರ್ಣವಾಗಿ ಒಪ್ಪಿಕೊಳ್ಬೇಕಾಗಿರುವಂತಹ ಇವತ್ತು ಮಕ್ಕಳು ಮಾದಕ ವಸ್ತುಗಳಿಗೆ ಇದ್ದಾರೆ.
ಕರೆಕ್ಟ್. ಇಲ್ಲೇನಾಗಿದೆ, ನಮಗೇನಾಗಿದೆ ಈಗ ಗುರುಗಳೇ, ಬೆಂಗಳೂರಲ್ಲಿ ಒಂದು ಹೊಸ ಡ್ರಗ್ ಹುಟ್ಕೊಂಡಿದೆ.
ಅದರ ದುಷ್ಪರಿಣಾಮವನ್ನು ಗಮನಿಸಲಿಕ್ಕೂ ಸಾಧ್ಯವಿಲ್ಲ. ಹೊಸ ಹೊಸ ದಂಧೆಗಳು ಶುರುವಾಗ್ತಾ ಇದೆ.
ಅದನ್ನು ನಾನು ಕಂಡುಹಿಡಿದೆ ಯಾವುದದು ಏನು ಅಂತ.
ಇದಕ್ಕೆ ಮಕ್ಕಳು ಬಲಿಯಾಗ್ತಾ ಇದ್ದಾರೆ.
ಅದು ನಾವೇನ ತಡೆಗಟ್ಟದೆ ಹೋದರೆ ಇವತ್ತು ಎಲ್ಲ ಕಡೆನೂ ಬಂದ್ಬಿಡುತ್ತೆ ಗುರುಗಳೇ, ಇಡೀ ಕರ್ನಾಟಕ ಆಗ್ಬಿಡುತ್ತೆ.
ನಮ್ಮ ಮಕ್ಕಳ ಸಂಪತ್ತು ಈ ದೇಶದ ಭವಿಷ್ಯ. ಈ ಭವಿಷ್ಯವೇ ಈ ರೀತಿಯಾಗಿ
ಹೊಸ್ದಾಗಿ ಅವರೇ ಅವರೇ ಕಂಡುಹಿಡ್ಕೊಂಡು ಶುರು ಮಾಡ್ಬಿಟ್ಟಾರೆ ಇವ್ರ ಮಕ್ಕಳು.
ತೊಂದರೆಗೆ ಒಳಗಾದರೆ ಮುಂದಿನಲ್ಲಿ ಮುಂದಿನ ದಿವಸಗಳಲ್ಲಿ ಅಂತಹ ಕೆಟ್ಟ ಪರಿಣಾಮವನ್ನು
ಅದರಲ್ಲಿ ಒಬ್ಬ ಹುಡುಗಂದು ಜಸ್ಮಿತ್ ಆಮೇಲೆ ತೋರಿಸ್ತೀನಿ.
ಯುವಕರನ್ನ ಅದರಿಂದ ದೂರ ಸರಿಸಿ ಅವರನ್ನು ಒಂದು ಆರೋಗ್ಯಪೂರ್ಣವಾದಂತಹ ಉತ್ತಮ ಬದುಕನ್ನು ಬಾಳುವುದಕ್ಕೆ ಬೇಕಾದಂತಹ ಮಾರ್ಗದರ್ಶನ ಮಾಡುವಂತಹ ಆ ರೀತಿಯಲ್ಲಿ ಆ ತತ್ವವನ್ನು ನೀತಿಯನ್ನು ಇಟ್ಕೊಂಡು ಮಾಡಿರುವಂತಹ ಒಂದು ಸಿನಿಮಾ ಇದು. ನಿಜಕ್ಕೂ ಕೂಡ ಎಲ್ಲರೂ ಪ್ರೋತ್ಸಾಹಿಸಬೇಕು. ಇದು ಸಾಮಾಜಿಕವಾದಂತಹ ರೀತಿಯಲ್ಲಿ ಅತ್ಯಂತ ಮಹತ್ವಪೂರ್ಣವಾಗಿರುವಂತಹದ್ದು. ಇವತ್ತಿನ ದಿವಸಗಳಲ್ಲಿ ಅನೇಕ ವ್ಯಸನಗಳಿಗೆ ತುತ್ತಾಗಿ ಬದುಕನ್ನು, ಜೀವನವನ್ನು, ಆರೋಗ್ಯವನ್ನು ಹಾಳು ಮಾಡಿಕೊಳ್ತಾ ಇರುವಂಥ ಸಂದರ್ಭದಲ್ಲಿ ಈ ಮೂಲಕವಾಗಿ ಮಕ್ಕಳಿಂದ ಆದಿಯಾಗಿ ಯುವಕರಲ್ಲಿ ಮತ್ತು ಹಿರಿಯರಲ್ಲಿಯೂ ಕೂಡ ಇವತ್ತೆಲ್ಲರೂ ಜಾಗೃತರಾಗಬೇಕು. ಒಂದು ವ್ಯಕ್ತಿಕ ವೈಯಕ್ತಿಕವಾಗಿ, ಕೌಟುಂಬಿಕವಾಗಿ, ಸಾಮಾಜಿಕವಾಗಿ ಎಲ್ಲರೂ ಕೂಡ ಉತ್ತಮ ಆರೋಗ್ಯ ಜೀವನವನ್ನು ಸಾಗಿಸಬೇಕಾಗಿರುವಂಥದ್ದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ಆ ಹಿನ್ನೆಲೆಯಲ್ಲಿ ಈ ಸಿನಿಮಾದ ಮೂಲಕವಾಗಿ ಒಂದು ಜಾಗೃತಿ ಉಂಟಾಗಲಿ, ಮಕ್ಕಳಲ್ಲಿ ಬದಲಾವಣೆ ಆಗಲಿ, ಮಕ್ಕಳಲ್ಲಿ ಯಾವುದೇ ವಿಧವಾದಂತಹ ದುಶ್ಚಟಗಳಿಗೆ ದಾಸರಾಗದೇ ಇರುವಂತಹ ಮನಸ್ಸು ಉಂಟಾಗಲಿ, ಅವರ ಮೇಲೆ ಅತ್ಯಂತ ಅಚ್ಚಳಿದ ಒಂದು ಪ್ರಭಾವ ಪರಿಣಾಮ ಉಂಟಾಗಲಿ ಅಂತ ಹಾರೈಸ್ತಾ ಇವತ್ತು ಈ ಸಿನಿಮಾ ತೆಗೆದಿರುವಂತಹ ದುನಿಯಾ ವಿಜಯ್ರವರಿಗೆ ಶುಭವನ್ನು ಹಾರೈಸಿ ಅವರ ಈ ಕಾರ್ಯಕ್ರಮಕ್ಕೆ ನಾವೆಲ್ಲ ಬೆಂಬಲ ಸೂಚಿಸೋಣ ಅಂತ ಹಾರೈಸಿ ಅವರಿಗೆ ಶುಭವನ್ನು ಕೋರ್ತಾ ಇದ್ದೀನಿ.
ಆಗಸ್ಟ್ ಒಂಬತ್ತಕ್ಕೆ
ಬರುವ ಆಗಸ್ಟ್ ಇನ್ನೊಂದು ವಾರ ಈ ನಮ್ಮ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ಇದು ಬಿಡುಗಡೆಗೊಳ್ತಾ ಇದೆ.
ಹೌದು.
ನಾವೆಲ್ಲರೂ ಕೂಡ ಇದನ್ನು ಸ್ವಾಗತಿಸಿ ಈ ಮೂಲಕವಾಗಿ ಒಂದು ಉತ್ತಮವಾದಂತಹ ವಾತಾವರಣ ಸಮಾಜದಲ್ಲಿ, ನಾಡಿನಲ್ಲಿ ಉಂಟಾಗಲಿ ಅಂತ ಹಾರೈಸಿ.